ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವಳನ್ನ ಕರೆ ತಂದು ಸೋಫಾ ಮೇಲೆ ಕೂರಿಸ್ದ. ಕೂರಿಸುವಾಗ ಅವನ ಚೂಪಾದ ಗಡ್ಡ ಅವಳ ಕೋಮಲವಾದ ಕೆನ್ನೆಗೆ ರಾಚಿತ್ತು. ಒಂಥರ ಗರಿ ಕೊಡವಿದ ನವಿಲಿನಂತೆ ರೋಮವೆಲ್ಲ ಎದ್ದು ನಿಂತ ಅನುಭವವಾಯಿತು ಅವಳಿಗೆ. ಅಯ್ಯೋಕೆ ಎಂದ. ಹೌದು ಎಂದ್ಲು. ಒಂಥರ ಬೆವರು ಶುರುವಾಯಿತು ಅವಳಿಗೆ. ತಕ್ಷಣ ಎ ಸಿ ಹಾಕ್ದ. ಫುಡ್ ಆರ್ಡರ್ ಮಾಡಿ ಬರ್ತೀನಿ ಎಂದ. ಸರಿ ಎಂದು ತಲೆ ಆಡಿಸಿದ್ಲು. ಮೊಬೈಲ್ ಕೈಗೆತ್ತಿಕೊಂಡವನಿಗೆ ಚಲಪತಿಯಿಂದ ಮೂವತ್ತು ಮಿಸ್ ಕಾಲ್ಸ್ ಕಂಡಿತ್ತು. ತಕ್ಷಣ ಕರೆ ಮಾಡ್ದ. ಎಲ್ಲಿದ್ಯಾ ತ್ರಿಶೂಲ್ ಎಂದು ಆ ಕಡೆಯಿಂದ ಜೋರಾಗಿ ಕೇಳಿದ್ರು ಚಲಪತಿ. ಚಲಪತಿ, ನಾನು ಟೀಚರ್, I mean Shreya ಜೊತೆಗೆ ಅಪಾರ್ಟ್ಮೆಂಟ್ನಲ್ಲಿದ್ದೀನಿ. ಅವರಿಗೆ ಎಂದು ಆತ ಬಾಯಿ ಬಿಡುವ ಮುನ್ನವೇ ಈಗಿಂದೀಗಲೇ ಮನೆಗೆ ಬಾ ಎಂದರು ಅಜ್ಜ. ಯಾಕೋ ಸಿಕ್ಕಾಪಟ್ಟೆ ಕೋಪದಲ್ಲಿದ್ರು. ಚಲಪತಿ ಈಗ ಶ್ರೇಯಾ ಎಂದು ಹಾವು ಕಚ್ಚಿತ್ತು ಆತ ಹೇಳಲು ಟ್ರೈ ಮಾಡಿದಾಗ, ಇನ್ನು ಅರ್ಧ ಗಂಟೆಯಲ್ಲಿ ಇಲ್ಲಿರ್ಬೇಕು ನೀನು ಎಂದರು ಅಜ್ಜ. ಅವನಿಗೆ ಕೋಪವೇ ಬಂತು. ಆಗೋದಿಲ್ಲ ಎಂದ. ನಾನು ನಿನ್ನ ಅಜ್ಜ ಹೇಳ್ತಾ ಇದ್ದೀನಿ, ಈಗಿಂದೀಗ್ಲೇ ಮನೆಗೆ ಬಾ ತ್ರಿಶೂಲ್ ಎಂದರು. ಈ ಸಮಯದಲ್ಲಿ ನಾನು ಶ್ರೇಯನ್ ಬಿಟ್ಟು ಬರೋಕ್ಕಾಗೋದಿಲ್ಲ ಎಂದವ ಕೋಪಗೊಂಡು ಕರೆ ಕಟ್ ಮಾಡಿದ್ದ. ಮೊದಲೇ ಅವನು ಉಡ್ಸಿಂಗ, ಹಾಗಂತ ಅವರೇ ಕರೀತಾರೆ ಕೂಡ. ಇನ್ನು ಮ್ಯಾಟರ್ ಕೇಳಿದ್ರೆ ಬಾಬಾ ಅಂದ್ರೆ ಬಂದ್ಬಿಡ್ತಾನ. ಅಜ್ಜನಿಗೆ ಕೋಪ ಬಂತು. ಎದುರಿದ್ದ ರೀಚಾ ಹಾಗೂ ದಯಾ ಕಡೆ ನೋಡಿ, ಇಷ್ಟು ಮೀರಿದ್ದಾನ ಇವನು ಎಂದರು. ಅಷ್ಟೇ ಅಲ್ಲ ತಾತ, ಟಿವಿಗಂತೂ ಅವನ ಚೇಂಬರ್ನಲ್ಲಿ ಕಾಣಿಸೋದೇ ಕಮ್ಮಿ. ಕೆಲಸ ಮುಗಿಸಿ ಆ ಚಿಂಟು ನೆಪ ಕೊಟ್ಟು ಟೀಚರ್ ಟೀಚರ್ ಅಂತ ಶ್ರೇಯಾ ಹಿಂದನೇ ಇರ್ತಾನೆ. ಮತ್ತೆ ಅವಳಿಗೆ ಎಷ್ಟೇ ರಿಸ್ಕ್ ತಗೊಳ್ಳೋಕ್ಕೂ ರೆಡಿ ಇದ್ದಾನೆ ಎಂದು ಹುಳಿ ಹಿಂಡುತ್ತಿದ್ದ ರೀಚಾ ಕಡೆ ನೋಡಿ, ಒಂದ್ ಗಂಡು ದಿಕ್ಕಿಲ್ಲದ ಹೆಣ್ಣು ಅಂತ ಚೂರು ಕರುಣೆ ತೋರಿಸಿರ್ತಾನೆ ಬಿಡಮ್ಮ ಎಂದರು. ಅಷ್ಟೇ ಆದ್ರೆ ನಾವು ಸುಮ್ಮನೆ ಇರ್ತಾ ಇದ್ವಿ ಚಲಪತಿ ಸರ್. ಇಡೀ ಸಂಸ್ಥೆಯಲ್ಲಿ ಗಂಡ ಬಿಟ್ಟ ಸೆಕೆಂಡ್ ಹ್ಯಾಂಡಲ್ ಹಿಂದೆ ಸುತ್ತಾ ಇದ್ದಾನಲ್ಲ, ಎಲ್ಲ ಹುಡುಗಿರ್ನು ಬಿಟ್ಟು ಒಂದ್ ಮಗು ಇರೋ ಹೆಣ್ಣೆ ಬೇಕಿತ್ತ ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಎಂದು ಅಜ್ಜನ ಕಿವಿ ಊದಿದ ದಯಾನಂದ. ಯಾರೇ ಆದ್ರೂ ಯೋಚಿಸುವ ವಿಚಾರವೇ. ಮದ್ವೆಯಾಗಿ ಗಂಡ ಬಿಟ್ಟಿರುವ ಹೆಣ್ಣಿನ ಮೇಲೆ ಒಳ್ಳೆ ಮೊಮ್ಮಗ ಮನಸ್ಸು ಮಾಡಿದ್ರೆ ಅವನ ಅಂತಸ್ತಿಗೆ, ಗುಣಕ್ಕೆ, ರೂಪಕ್ಕೆ ಈ ರೀತಿ ಮಗು ಇರುವ ಹೆಣ್ಣನ್ನು ಹೆಂಡತಿಯಾಗಿ ಆತ ಒಪ್ಪಿದ್ರೂ ಅದೊಂದು ಕಪ್ಪು ಚುಕ್ಕೆಯ ಸರಿ ಎನಿಸಿತು ಅಜ್ಜನಿಗೆ. ಆದ್ರೆ ಮೊಮ್ಮಗನನ್ನ ಬಿಟ್ಟು ಕೊಡುವ ಮನಸ್ಸಿಲ್ಲ. ಊರಲ್ಲಿ ನೂರು ಜನ ನೂರೆಂಟು ಮಾತಾಡ್ತಾರೆ ಅಂತ ಅದಕ್ಕೆಲ್ಲ ಕಿವಿ ಕೊಟ್ರೆ ಹೇಗೆ? ಜನರು ಇರೋದೇ ಮಾತಾಡೋಕೆ. ಕತ್ತೆ ಜೊತೆ ಹೋದ್ರೆ ಕತ್ತೆ ಮೇಲೆ ಹೋಗೋದಲ್ವ ದಡ್ಡ ಅಂತಾರೆ. ಮೇಲೆ ಕೂತು ಸವಾರಿ ಮಾಡಿದ್ರೆ ಪಾಪ ಅಲ್ವಾ ಕತ್ತೆ, ಮನುಷ್ಯತ್ವ ಇಲ್ಲದ ಮನುಷ್ಯ ಅಂತ ಆಡ್ಕೊಳ್ತಾರೆ. ಕತ್ತೆನ ಹಾಗೆ ಬಿಟ್ಟು ಹೋದ್ರೆ ದಡ್ಡ ಅಂತಾರೆ. ಮೇಲೆ ಕೂತು ಸವಾರಿ ಮಾಡಿದ್ರೆ ಪಾಪ ಅಲ್ವಾ ಕತ್ತೆ, ಮನುಷ್ಯತ್ವ ಇಲ್ಲದ ಮನುಷ್ಯ ಅಂತ ಆಡ್ಕೊಳ್ತಾರೆ. ಜನರ ಮಾತಿಗೆ ಕಿವಿ ಕೊಟ್ಟು ನನ್ನ ಮೊಮ್ಮಗನ ಬಗ್ಗೆ ಬಾಯಿಗೆ ಬಂದಿದ್ದು ಹೇಳ್ಬೇಡಿ, ಹೋಗಿ ಇಲ್ಲಿಂದ ಎಂದು ಗಡುಸಾಗಿ ಹೇಳಿದ್ರು. ನಿಮ್ಮ ಮೊಮ್ಮಗ ತಪ್ಪು ಮಾಡ್ದ ಅಂತ ನಾವು ಹೇಳಿಲ್ಲ. ಪ್ರತಿ ವಿಚಾರಕ್ಕೂ ಆ ಹೆಣ್ಣು ನಿಮ್ಮ ಮೊಮ್ಮಗನ ಹಿಂದೆ ಸುತ್ತೋದು ನೋಡಿ ಜನ ನಿಮ್ಮ ಮೊಮ್ಮಗನಿಗೆ ಅವಳ ಮೇಲೆ ಇಂಟ್ರೆಸ್ಟ್ ಇದೆ ಅಂತಿದ್ದಾರೆ ಅಂತಿದ್ದಾರೆ ಅಂದೆ ಅಷ್ಟೇ. ನಿಮ್ಮ ಮೊಮ್ಮಗ ಅಪ್ಪಟ್ಟ ಅಪರಂಜಿ ಅಂತ ನಂಗೆ ಗೊತ್ತಲ್ವಾ? ಇಲ್ಲ ಅಂದಿದ್ರೆ ನಾನು ಯಾಕೆ ನನ್ನ ಟಾಲ್ಗೆ ಇನ್ನು ತ್ರಿಶೂಲ್ ಹಿಂದೆ ಸುತ್ತು ಅಂತ ಸುಮ್ಮನೆ ಇರೋದು. ಅವಳಂತೂ ಮನಸ್ಸಲ್ಲಿ ಅವನನ್ನ ಗಂಡ ಅಂತ ಸ್ವೀಕಾರ ಮಾಡಿ ತುಂಬ ತಿಂಗಳುಗಳು ಕಳೆದಿವೆ. ಅವನು ಒಪ್ಪಿ ಮದುವೆ ಆಗೋಕೆ ಗ್ರೀನ್ ಸಿಗ್ನಲ್ ಕೊಡೋದು ನೋಡೋಕೆ ಕಾಯ್ತಾ ಇದ್ದಾಳೆ. ಏನೋ ಹೇಳಿದ್ರು ಒಳಿತು ಅನಿಸಿ ಬಂದು ಹೇಳಿದ್ವಿ ಅಷ್ಟೆ. ಯಾವುದೋ ಗುರುತು ಪರಿಚಯ ಇಲ್ಲದ ಹೆಂಗಸಿಗೆ ಮನೆ ಮಠ ಉದ್ಯೋಗ ಕೊಡಿಸಿ ನೀವ್ಯಾಕೆ ತಪ್ಪಿತಸ್ಥರು ಆಗಬೇಕು ಅಲ್ವಾ ಎಂದು ಅಜ್ಜನ ಮುಖ ನೋಡಿದ ದಯ. ಅವರು ಗಾಂಭೀರ್ಯದ ಮುಖದಲ್ಲೇ ನಿಂತಿದ್ರು. ಇನ್ನು ಮಗಳ ಕಡೆ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅಂದ್ರೂ ಒಂದು ಸಣ್ಣ ಹುಳ ಐವತ್ತು ಪರ್ಸೆಂಟ್ ಕೆಲಸ ಈಗಲೇ ಶುರು ಮಾಡಿದೆ ಎಂದು ಸನ್ನೆ ಮಾಡಿ ನಕ್ಕ. ಆಗ ಅವಳು ನಗುತ್ತಾ ಹೌದು ಡ್ಯಾಡಿ ಎಂದು ಸನ್ನೆ ಮಾಡಿ ಅಜ್ಜನ ಪಾದ ಮುಟ್ಟಿ, ತಾತ I love Trishul, ದಯವಿಟ್ಟು ನನ್ನ ತ್ರಿಶೂಲ್ಗೆ ಕಳಂಕ ಬಾರದ ಹಾಗೆ ನೋಡ್ಕೊಳ್ಳಿ ಎಂದು ಮೊಸಳೆ ಕಣ್ಣೀರು ಸುರಿಸಿದಾಗ, ಎದ್ದೇಳು ರೀಚಾ, ನೀನು ಅವನನ್ನು ಎಷ್ಟು ಪ್ರೀತಿ ಮಾಡ್ತೀಯ ಅಂತ ಗೊತ್ತಿದ್ದೆ ನಾನು ನಿಂಗೆ ಅವನ ಸುತ್ತ ಸುತ್ತೋಕೆ ಪರ್ಮಿಷನ್ ಕೊಟ್ಟಿದ್ದು ಅಲ್ವಾ? ಅವನಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ನೀನು ಬೇಡ್ಕೊಳ್ತಿರೋದು ನೋಡಿದ್ರೆ ಅರ್ಥ ಆಗುತ್ತೆ ನಿನಗೆ ಅವನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ನೀನು ಚಿಂತೆ ಮಾಡಬೇಡ, ನಾನು ಅವನನ್ನು ವಿಚಾರಿಸ್ತೀನಿ ಎಂದರು ಅಜ್ಜ. ಅವ್ರಿಗೇನು ಗೊತ್ತು ಇವಳ ಇನ್ನೊಂದು ಮುಖ. ತಾತ, ಆದರೆ ತ್ರಿಶೂಲ್ಗೆ ಇದೆಲ್ಲ ನಾವು ಬಂದು ಹೇಳಿದ್ದು ಅಂತ ಗೊತ್ತಾಗಿಸ್ಬೇಡಿ, ಗೊತ್ತಾದರೆ ನನ್ನ ಇನ್ನೂ ದ್ವೇಷ ಮಾಡ್ತಾನೆ ಎಂದಳು. ನಾನೇನು ಹೇಳಲ್ಲ, ನೀನು ಹೋಗಿ ಬಾರಮ್ಮ ಎಂದರು. ಆದಷ್ಟು ಬೇಗ ನಿಮ್ಮ ಮನೆಯ ಸೊಸೆಯಾಗಿ ಬರುವಂತೆ ಆಶೀರ್ವಾದ ಮಾಡಿ ತಾತ ಎಂದು ಕಾಲಿಗೂ ಬಿದ್ಲು. ನನ್ನ ಆಶೀರ್ವಾದ ನಿನ್ನ ಮೇಲೆ ಸದಾ ಇರುತ್ತೆ. ಆದಷ್ಟು ಬೇಗ ಈ ಮನೆಗೆ ಸೊಸೆಯಾಗಿ ಬರುವ ಅವಕಾಶ ಸಿಗಲಿ ನಿನಗೆ ಎಂದರು ಅಜ್ಜ ಆಶೀರ್ವಾದ ಮಾಡ್ತಾ. Thanks ತಾತ ಎಂದು ನಕ್ಕಳು. ನಾವು ಬರ್ತೀವಿ ಸರ್ ಎಂದು ದಯಾ ಮಗಳನ್ನ ಕರ್ಕೊಂಡು ಹೋದ. ಅವ್ರು ಹೋದ ಕೂಡಲೇ ಅಜ್ಜ, ಅಲ್ಲಿ ಶ್ರೇಯಾಗೇನಾದರೂ ಆಗಿದ್ಯಾ? ಇಲ್ಲ ಅಂದರೆ ತ್ರಿಶೂಲ್ ನನ್ನ ಮಾತು ಮೀರಿ ಹೇಗಿರ್ತಾನೆ? ಯಾವತ್ತೂ ಈ ಅಜ್ಜನ ಮಾತು ಮೀರಿಲ್ಲ ನನ್ನ ಮೊಮ್ಮಗ. ಹೀಗೆ ಎಂದು ಇರಲಿ, ಅಲ್ಲಿ ಏನಾಗಿದೆ ಅಂತ ನಾನು ಈಗಲೇ ತಿಳಿಬೇಕು ಎಂದು ಪುನಃ ಕರೆ ಮಾಡಿದ್ರು ಅಜ್ಜ. ಆದರೆ ತ್ರಿಶೂಲ್ ಕರೆ ಪಿಕ್ ಮಾಡಲಿಲ್ಲ. ಕೋಪಗೊಂಡು ನರಹರಿನ ಕರೆದ್ರು. ಹೇಳಿ ಯಜಮಾನ್ರೆ ಎಂದು ಆತ ಕೈ ಕಟ್ಕೊಂಡು ಬಂದು ಕೇಳಿದಾಗ, ಕಾರ್ ತೆಗಿ ನಡಿ ಎಂದರು. ಸರಿ ಯಜಮಾನ್ರೆ ಎಂದು ಕಾರ್ ತೆರೆಯಲು ಹೋದ ನರಹರಿ. ಅದು ಅನುಮಾನ ಅನ್ನೋದಕ್ಕಿಂತ ಭಯ. ಒಂದ್ ವೇಳೆ ಮದುವೆ ಆಗಿರುವ ಹೆಣ್ಣಿನ ಮೇಲೆ ಪ್ರೀತಿ ಗೀತಿ ಅಂತ ಪ್ರೀತಿ ಮಾಡ್ಕೊಂಡ್ರೆ ಭೂಷಣ್ ಫ್ಯಾಮಿಲಿ ಪ್ರೆಸ್ಟೀಜ್ ಪ್ರಶ್ನೆ. ಅದಕ್ಕೆ ಮದುವೆ ಆಗಿರುವ ಹೆಣ್ಣಿನ ಜೊತೆಗೆ ತನ್ನ ಮೊಮ್ಮಗನನ್ನು ಒಪ್ಪಲು ಅವ್ರ ಮನಸ್ಸು ತಯಾರಿಲ್ಲ. ಜೊತೆಗೆ ಶ್ರೇಯಾಗೆ ಅಪಾಯ ಆಗಿದ್ಯಾ ಎಂಬ ಕಾಳಜಿ ಕೂಡ ಇತ್ತು. ತ್ರಿಶೂಲ್ ಅಜ್ಜನ ಜೊತೆಗೆ ಮಾತಾಡಿ ಬಂದಾಗ ತುಂಬ ಕೋಪದಲ್ಲಿದ್ದ. ಅವನು ಯಾರ ಜೊತೆ ಮಾತಾಡಿ ಬಂದ ಅಂತ ಶ್ರೇಯಾಗೆ ಗೊತ್ತಿರಲಿಲ್ಲ. ಊಟ ಆರ್ಡರ್ ಕೊಟ್ಟು ಬರ್ತೀನಿ ಎಂದಷ್ಟೇ ಹೊರಗಡೆ ಹೋಗಿದ್ದ ಅಲ್ವಾ, ಪಾಪ ಅವಳಿಗೆ ತಾನೇ ಏನು ಗೊತ್ತಾಗತ್ತೆ. ಅವನ ಕೋಪದ ಮುಖ ನೋಡ್ತಾ, ತ್ರಿಶೂಲ್ ಏನಾಯ್ತು ಎಂದಳು. ತಕ್ಷಣ ಅವಳ ಕಡೆ ನೋಡ್ತಾ, ಯಾಕೆ ತುಂಬ ಟೆನ್ಷನ್ ಆಗಿದ್ದೀರಾ? ಯಾರಾದರೂ ಫೋನ್ ಮಾಡಿದ್ರಾ? ಏನಾಯ್ತು ಎಂದು ವಿಚಾರಿಸುವ ವೇಳೆಗೆ ಊಟ ಬಂತು. ಬಾಗ್ಲು ಬೆಲ್ಲಾದಾಗ ತ್ರಿಶೂಲ್ ತಾನೇ ಹೋಗಿ ಊಟ ಪಡೆದು ಬಂದ. ಆದರೆ ಬಾಗ್ಲು ಹಾಕೋದು ಮರ್ತ್ಬಿಟ್ಟ. ಊಟವನ್ನು ಶ್ರೇಯಾ ಬಳಿ ತಂದು ಅವಳಿಗೆ ಬೆಡ್ ಮೇಲೆಯೇ ತಿನ್ನುವ ಹಾಗೆ ಒಂದು ಪುಟ್ಟ ಸ್ಟೂಲ್ ಇಟ್ಟು ಅದರ ಮೇಲೆ ಊಟ ಇಟ್ಟ. ಯಾಕೋ ಯಾವಾಗಲೂ ಅವಳೊಂದಿಗೆ ಖುಷಿ ಖುಷಿಯಾಗಿ ಮಾತಾಡುವ ತ್ರಿಶೂಲ್ ಕಾಣಿಸ್ಲಿಲ್ಲ ಅವಳಿಗೆ. ಚಿಂಟುಗೆ ತಾನೇ ಊಟ ಕೂಡ ಮಾಡಿಸ್ದ.
ತ್ರಿಶೂಲ್, ನೀವು ಕೂಡ ತಿನ್ನಿ ಎಂದಳು. ಹಸಿವಿಲ್ಲ ಎಂದ. ಅವನ್ ಕೋಪ ಕಂಡು ಚಿಂಟು ಮಲಗ್ಲಿ, ಆಮೇಲೆ ವಿಚಾರಿಸಿ ನೋಡೋಣ ಅಂತ ಸುಮ್ಮನೆ ಆದ್ಲು ಶ್ರೇಯ. ಪುಟಾಣಿಗೆ ಆಯಾಸವಾಗಿತ್ತು. ತಿಂದ ನಂತರ ಹಾಗೆ ಮಲಗಿದ್ದ ಚಿಂಟು. ಅವನನ್ನು ತಾನೇ ಹೊರಗಡೆ ರೂಮಿಗೆ ಮಲಗಿಸಿ ಬಂದನು ತ್ರಿಶೂಲ್. ಇನ್ನೂ ತಿಂದಿರ್ಲಿಲ್ಲ. ಒಮ್ಮೆ ಅವಳ ಕಡೆ ನೋಡಿ, ತಟ್ಟೆ ಮುಂದೆ ಏನ್ ತಮಾಷೆ ನೋಡ್ತಿದ್ಯಾ ಶ್ರೇಯಾ, ತಿನ್ನು, ಮೆಡಿಸಿನ್ ಹಾಕೋಬೇಕು ನೀನು ಎಂದ. ನನಗೂ ಹಸಿವಿಲ್ಲ ಎಂದು ಅವನಿಗೆ ಕೋಪ ಬಂತು. ತಕ್ಷಣ ಅವಳ ಬಳಿ ಬಂದು ಕೂತು, ನಿಜವಾಗ್ಲೂ ನನಗೆ ಹಸಿವಿಲ್ಲ ಶ್ರೇಯಾ, ನೀನ್ ತಿನ್ನು ಎಂದ. ತಾನೂ ತಿಂದಿಲ್ಲ ಅಂತ ಟೀಚರ್ ತಿಂದಿಲ್ಲ ಅಂತ ಗೊತ್ತಾಗಿತ್ತಲ್ವಾ, ಅದಕ್ಕೆ ಈಗ ಅವನಲ್ಲಿ ಕೊಂಚ ತಾಳ್ಮೆ ಕಂಡ್ಲು. ತ್ರಿಶೂಲ್, ಏನಾಯ್ತು? ಎಲ್ರಿಗೂ ಊಟ ಆರ್ಡರ್ ಮಾಡಿ ಅಂತ ಹೋಗುವಾಗ ಚೆನ್ನಾಗೇ ಇದ್ರಿ, ಈಗೇನಾಯ್ತು ಎಂದಳು. ಇನ್ನೂ ಏನೂ ಆಗಿಲ್ಲ, ಸುಮ್ಮನೆ ತಿನ್ನು ಎಂದವನು ಅವನೇ ಸ್ಪೂನ್ ಹಿಡಿದು ತಿನ್ನಿಸಲು ಮುಂದಾದ. ಇಲ್ಲ ತ್ರಿಶೂಲ್, ನೀವು ತಿನ್ನಿ, ಆಗ ನಾನು ತಿಂತೀನಿ ಎಂದು ಅವಳು ಅಷ್ಟೇ ಹಠ ಮಾಡಿದ್ಲು. ಶ್ರೇಯಾ ಎಂದು ರಾಗ ತೆಗೆದ. ತ್ರಿಶೂಲ್ ಎಂದು ಟೀಚರ್ ಸ್ಟೂಡೆಂಟ್ ಹೆಸರನ್ನು ಕೋಪದಲ್ಲಿ ಕರೆಯುವ ಹಾಗೆ ಕರೆದ್ಲು. ತಕ್ಷಣ ಅವನಿಗೆ ನಗು ಬಂತು. ಅವನ ನಗು ನೋಡಿ ಇವಳು ನಕ್ಕಳು. ಅವಳ ನಗು ಸಾಕು ಅವನ ಕೋಪ ಓಡಿ ಹೋಗಲು, ಹಾಗೆ ಮೈಮರಿಸಲು. ಅವಳ ನಗು ನೋಡ್ತಾ ಮೆತ್ತಗೆ, ಓಕೆ ತಿನ್ನುವೆ, ತಿನ್ನಿಸ್ತೀರಾ ಎಂದ. ತಕ್ಷಣ ಅವಳ ಮೊಗದಲ್ಲಿದ್ದ ನಗು ಮರೆಯಾಗಿ ನಾನಾ ಎಂದಳು ಅಚ್ಚರಿಯಾಗಿ. ಪ್ಲೀಸ್ ಟೀಚರ್ ಎಂದ. ಅವಳಿಗಾಗಿ ಆತ ಎಷ್ಟೆಲ್ಲ ರಿಸ್ಕ್ ತಗೊಂಡಿದ್ದಾನೆ, ಒಂದೆರಡು ತುತ್ತು ತಿನ್ನಿಸೋದ್ರಲ್ಲಿ ಏನಿದೆ ತಪ್ಪು ಅನ್ನಿಸ್ತು ಅವಳಿಗೆ. ಅದಲ್ಲದೆ ಇಲ್ಲ ತಿನ್ಸಲ್ಲ ಅಂದರೆ ಆತ ಉಪವಾಸ ಇರ್ತಾನೆ ಅಂತ ಕೂಡ ಗೊತ್ತಿತ್ತಲ್ವಾ. ತನ್ನಿಂದ ಒಬ್ಬರ ಹೊಟ್ಟೆಗೆ ಯಾಕೆ ಮೋಸ ಮಾಡೋದು ಎನಿಸಿ ಅದೇ ಸ್ಪೂನ್ ಬಳಸಿ ಅವನಿಗೆ ತುತ್ತಿಟ್ಲು. ಅವಳ ಕೈಯಿಂದ ಊಟ ತಿಂತ ಇದೆಲ್ಲ ಕನಸ ನನಸ ಅನ್ನಿಸ್ತು ಅವನಿಗೆ. ಅವನಿಗೆ ಅವನ ಮೇಲೆ ಅನುಮಾನ ಬಂದಿತ್ತು. ತಕ್ಷಣ ಟೀಚರ್ ಇದು ಕನಸಲ್ಲ ತಾನೆ ಬಾಯ್ ಬಿಟ್ಟು ಕೇಳಿದ್ದ. ಇಲ್ಲ ಎಂದಳು ನಗುಮೊಗದಲ್ಲಿ. ಆ ಎಂದು ಮತ್ತೆ ಬಾಯಿ ತೆರೆದು ತುತ್ತಿಡು ಎಂದು ಸನ್ನೆ ಮಾಡ್ತಾ, ಅವನಿಗೂ ಈ ರೀತಿ ಕೈ ತುತ್ತು ತಿಂದು ಅಭ್ಯಾಸ ಇಲ್ವಲ್ಲ, ಇವಳು ಕೈಯಿಂದ ತಿನ್ನುವಾಗ ಏನೋ ಸಂಭ್ರಮ ಶುರುವಾಯಿತು ಅವನಿಗೆ. ಅವಳು ಖುಷಿಯಿಂದ ಊಟ ತಿನ್ನಿಸುವಾಗ ಲೈಫ್ನಲ್ಲಿ ಅಮ್ಮನ ಕೈ ತುತ್ತು ತಿನ್ನೋಕೆ ಪುಣ್ಯ ಮಾಡಿರ್ಬೇಕು ಅಂತಾರೆ. ನನ್ನ ಪಾಲಿಗೆ ಅದ್ರ ಭಾಗ್ಯ ಸಿಗ್ಲಿಲ್ಲ. ಆದ್ರೆ ಎಂದು ಮುಂದೆ ಏನೋ ಹೇಳುವವನಿದ್ದ. ಅಷ್ಟರಲ್ಲಿ ಶ್ರೇಯ, ಬೇಜಾರಾಗ್ಬೇಡಿ ತ್ರಿಶೂಲ್, ಅಮ್ಮ ಎಲ್ಲೆಡೆ ಇರೋಕ್ಕಾಗಲ್ಲ ಅಂತಾನೆ ಅಲ್ವಾ, ಹೆಂಡ್ತಿನ ಸೃಷ್ಟಿ ಮಾಡಿರೋದು ದೇವ್ರು, ಮದ್ವೆ ಆಗಿ ಬೇಗ, ಆಗ ನಿಮ್ಮ ಹೆಂಡತಿ ನಿಮ್ಮ ತಾಯಿ ರೀತಿ ದಿನ ಹೀಗೆ ನಿಮಗೆ ಕೈ ತುತ್ತು ಕೊಡ್ತಾಳೆ, ಆಗ ನಿಮಗೆ ಈ ಬೇಸರ ಇರಲ್ಲ ಎಂದಳು. ಈಗಲೂ ನನಗೆ ಆ ಬೇಸರ ಇಲ್ಲ ಟೀಚರ್, ನಿಮ್ಮಲ್ಲೇ ನಾನು ನನ್ನ ಎಂದು ಮುಂದೆ ಏನೋ ಹೇಳೋ ಮುನ್ನವೇ ಶ್ರೇಯ ಕದಲಿ ತಟ್ಟೆ ಉರುಳಿಸಿ ಅನ್ನ ಸಾರು ಬೆಡ್ ಜೊತೆಗೆ ತ್ರಿಶೂಲ್ ಶರ್ಟ್ ಹಾಗೆ ಅವಳ ಸೀರೆ ಮೇಲೆಲ್ಲ ಬೀಳುವಂತೆ ಮಾಡಿದ್ಲು. ಅವನ ಮಾತು ಪೂರ್ತಿ ಆಗುವ ಮುನ್ನವೇ ಅವಳಿಗೆ ಭಯಂಕರ ಭಯವಾಗಿತ್ತು. ಹೀಗಾಗಿ ಭಯಕ್ಕೆ ಕೈಲಿದ್ದ ಊಟ ಬೀಳಿಸ್ತು ಹುಡುಗಿ. ಅವಳ ಭಯ ಕಂಡವನಿಗೆ ಅರಿವಾಗಿತ್ತು, ಆತ ಅವಳಲ್ಲಿ ಹೆಂಡ್ತಿನ ಕಂಡೆ ಅಂತ ಎಲ್ಲಿ ಹೇಳ್ತೀನೋ ಎಂದು ಹೆದರಿದ್ದು ಅಂತ.
ಸಾರಿ ತ್ರಿಶೂಲ್ ಎಂದಳು ಅವನ ಶರ್ಟ್ ನೋಡಿ. It's okay, ನಿಮ್ಮ ಸೀರೆ ಕೂಡ ಸಾಂಬಾರಾಗಿದೆ ಎಂದ. ಹೌದು, ನೀವು ಹೋಗಿ ವಾಶ್ ಮಾಡ್ಕೊಂಡು ಬನ್ನಿ, ನಾನು ಮತ್ತೆ ನೆಕ್ಸ್ಟ್ ಹೋಗಿ ಕ್ಲೀನ್ ಮಾಡ್ತೀನಿ ಎಂದಳು. ಆದರೆ ಅದಕ್ಕೆ ಒಪ್ಪಲಿಲ್ಲ ಅವನು. ನಿಮಗೆ ಈಗ ನಿಶಕ್ತಿ ಇದೆ, ಬಾತ್ರೂಮ್ಗೆ ಹೋಗಿ ಬಿದ್ಕಿದ್ರೆ ಸುಮ್ಮನೆ ರಿಸ್ಕ್ ಬೇಡ, ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಎಂದು ಅವಳ ಕೈ ಹಿಡಿದು ತಾನೇ ಬಾತ್ರೂಮ್ ಒಳಗಡೆ ಬಂದ. ಅವನ ಶರ್ಟ್ ಕೂಡ ಸಾಂಬಾರಾಗಿದ್ದ ಕಾರಣ ಸೂಟ್ ತೆರೆದು ಶರ್ಟ್ ಕ್ಲೀನ್ ಮಾಡಿಕೊಳ್ಳೋಕೆ ನೋಡಿದ. ಆಕೆ ಕೂಡ ತನ್ನ ಪಾಡಿಗೆ ಸೆರಗಿನ ಮೇಲೆ ಬಿದ್ದಿದ್ದ ಸಾಂಬಾರ್ ಒರೆಸ್ಕೊಳ್ತಿದ್ಲು. ಅವಳನ್ನೇ ಗಮನಿಸಿದ್ದ. ಶ್ರೇಯಾ ತುಂಬ ಅಂದರೆ ತುಂಬ ಮುಗ್ಧೆ ಅನ್ನಿಸ್ತು ಅವನಿಗೆ. ಅವಳ ಮುಗ್ಧತೆ, ಭಯ, ಸ್ವಾಭಿಮಾನ ಬಹಳ ಹಿಡಿಸಿತ್ತು ಅವನಿಗೆ. ಕೊಳಾಯಿ ಹಾಗೆ ಶವರ್ ಆನ್ ಮಾಡುವ ಬಟನ್ ಎರಡೂ ಒಂದೇ ಕಡೆ ಇದ್ದಾಗ ಅವಳನ್ನೇ ನೋಡ್ತಾ ಶವರ್ ಆನ್ ಮಾಡಿಬಿಟ್ಟಿದ್ದ ತ್ರಿಶೂಲ್. ಶವರ್ ಕೆಳಗೆ ನಿಂತಿದ್ದ ಶ್ರೇಯಾ ಪೂರ ಒದ್ದೆ ಆದ್ಲು. ತ್ರಿಶೂಲ್ ಆಫ್ ಮಾಡಿ ಶವರ್ ಎಂದಳು. ಆಫ್ ಮಾಡಲು ನೋಡ್ದ. ಆದ್ರೆ ಯಾಕೋ ನೀರಲ್ಲಿ ಒದ್ದೆಯಾಗಿ ಮುದ್ದಾಗಿ ಕಾಣ್ತಿದ್ದ ಶ್ರೇಯನ್ ಕಂಡು ಕೈ ಹಿಂದೆ ಸರಿಯಿತು. ಶವರಿಂದ ಸರಿದು ಒದ್ದೆ ಕೂದಲು ಕೊಡುತ್ತಿದ್ದ ಶ್ರೇಯಾನ ನೋಡ್ತಾ ನಿಂತ್ಬಿಟ್ಟ. ಒಂದು ಮಗುವಿನ ತಾಯಿ ಅನ್ನಲು ಅಸಾಧ್ಯದ ಸೌಂದರ್ಯ ಅವಳದು. ಕೊಂಚವೂ ಮೇಕಪ್ ಬಳಸದ ಅವಳ ಸೌಂದರ್ಯ ಬೆರಗು ಮೂಡಿಸುವಷ್ಟು ಮುದ್ದಾಗಿತ್ತು. ತ್ರಿಶೂಲ್ ಆಫ್ ಮಾಡಿ ಎಂದು ಆಕೆ ಹೇಳ್ತಾ ಇರುವಾಗ ಅವಳ ತುಟಿಯನ್ನು ನೋಡ್ದ. ಒಂದು ಲಿಪ್ ಬಾಮ್ ಕೂಡ ಹಚ್ಚಿಲ್ಲ, ಆದರೂ ಪಿಂಕ್ ಸಾಫ್ಟ್ ತುಟಿಯಂತೆ ಕಂಡಿತ್ತು ಅವನಿಗೆ. ಮುಟ್ಟುವ ಭಯಕ್ಕೆ ಅಷ್ಟೇ ಹೆದರಿಕೆ. ಯಾವ ಹೆಣ್ಣನ್ನು ನೋಡಿದಾಗಲೂ ಆಗದ ಅವನ ಬದಲಾವಣೆಗೆ ಕೇವಲ ಶ್ರೇಯಾ ಕಾರಣ ಎಂದು ಗೊತ್ತಾಯ್ತು ಅವನಿಗೆ. ತನ್ನಲ್ಲೂ ವಿಧ ವಿಧವಾದ ಬಯಕೆಗಳಿವೆ, ಅದನ್ನೆಲ್ಲ ಪೂರೈಸಿಕೊಳ್ಬೇಕು ಅನ್ನಿಸ್ತು ಅವನಿಗೆ. ನೋಡ್ತಾ ನೋಡ್ತಾ ಮೈ ಮರ್ತಿದ್ದ ತ್ರಿಶೂಲ್. ಅವಳಿಗೆ ಈಗ ಅವನ ಕಡೆ ಗಮನ ಸಾಕ್ತು. ಹಾಗೆ ನಿಂತು ಏನ್ ಮಾಡ್ತಾ ಇದ್ದಾನೆ ಅನ್ಕೊಂಡು, ಏನಾಗಿದೆ ನಿಮ್ಗೆ? ಸಣ್ಣ ಮಕ್ಕಳ ಹಾಗೆ ಮಳೆಯಲ್ಲಿ ನೆನೆಯೋ ಆಸೆನಾ? ಶವರ್ ಕೆಳಗೆ ನಿಂತು ಮೆಡಿಟೇಷನ್ ಮಾಡ್ತಾ ಇದ್ದೀರಾ? ನೆಗಡಿ ಜ್ವರ ಬಂದ್ರೆ ಎಂದು ಬೈಯುತ್ತಾ ಅವನ ಬಳಿ ನಡೆದು ಬಂದ್ಲು ಶವರ್ ಹಾರಿಸಲು. ಆದರೆ ಹುಟ್ಟಿದ ಅವಳ ಸೀರೆ ಒದ್ದೆಯಾಗಿ ಅವಳ ದೇಹಕ್ಕೆ ಅಂಟಿಕೊಂಡು ತ್ರಿಶೂಲ್ ಕೈಗಳಿಗೆ ಆಹ್ವಾನ ನೀಡಿತ್ತು. ಎಷ್ಟೇ ಬೇಡ ಅಂದ್ರೂ ಅವನು ಅವನನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಘಾಸಿ ಆಯ್ತು ಈ ಬಾರಿ. ಶವರ್ ನಿಲ್ಲಿಸಿ ಹೋಗ್ತಿದ್ದವಳ ಕೈ ಹಿಡಿದೆಳೆದವನು ಸೊಂಟ ಬಳಸಿ ಸನಿಹಕ್ಕೆ ಎಳೆದುಕೊಂಡ. ವಿಪರೀತ ಹೆದರಿದ್ಲು ಶ್ರೇಯಾ. ತ್ರಿಶೂಲ್ ಏನ್ ಮಾಡ್ತಾ ಇದ್ರ, ಕೈ ಬಿಡಿ ಎಂದಳು. ಆದ್ರೆ ಯಾಕೋ ಅವನಿಗೆ ತನ್ನ ಮನಸ್ಸಿನ ಆಸೆಗಳನ್ನ ಮುಚ್ಚಿಡೋಕೆ ಆಗ್ತಿಲ್ಲ. ಅವಳ ಕೆನ್ನೆ ಸವರಿದ. ಶ್ರೇಯಾಗೆ ನಿಜಕ್ಕೂ ಬೇಡ ಎನ್ನಲೂ ಆಗ್ತಿಲ್ಲ, ಬೇಕು ಅಂತ ಮುಂದುವರಿಯೋಕ್ಕೂ ಸಾಧ್ಯ ಆಗ್ತಿಲ್ಲ. ಶ್ರೇಯಾ, ನಾನು ನಿನ್ನ ಹತ್ರ ಏನೋ ಹೇಳಬೇಕು ಎಂದ. ಅವಳ ದೃಷ್ಟಿಗೆ ದೃಷ್ಟಿ ಬೆರೆಸಿ, ಹೇಳಿ. ಅರೆ ತ್ರಿಶೂಲ್ ಈಚೆ ಬನ್ನಿ ಎಂದು ಹೊರಟವಳ ಬೆನ್ನಿಗಪ್ಪಿ ಶ್ರೇಯಾ ಎನ್ನುತ್ತಾ ಅವಳ ಕೆನ್ನೆಗೆ ಅವನ ಕೆನ್ನೆ ಅಂಟಿಸಿದ. ಅವಳ ಬರಿದಾದ ನಡುವಿಗೆ ತನ್ನ ಒರಟಾದ ಕೈಯಲ್ಲಿ ಸವರಿದ. ಅವನ ಸ್ಪರ್ಶದಲ್ಲಿ ಕೇವಲ ಆಸೆ ಇರಲಿಲ್ಲ, ಪ್ರೀತಿ ಇತ್ತು. ಅವನ ಕಣ್ಣುಗಳಿಂದ ಅದು ಸ್ಪಷ್ಟವಾಗಿತ್ತು. ಅವಳ ಗಂಟಲು ಒಣಗಿತ್ತು. ಅವಳಿಗೂ ತ್ರಿಶೂಲ್ ಕಾಳಜಿ ಹಿಂದೆ ಪ್ರೀತಿ ಹಿಂದೆ ಎಂಬ ಭಯವಿತ್ತೋ ಏನೋ. ಅದು ಸತ್ಯವಾದರೆ ಮುಂದೆ ಅವನನ್ನ ಹೇಗೆ ನಿಭಾಯಿಸೋದು ಎಂಬ ಚಿಂತೆ ಕೂಡ ಶುರುವಾದ ಹಾಗೆ ಮನಸ್ಸಲ್ಲೇ ತ್ರಿಶೂಲ್ ಕಾಳಜಿ ಹಿಂದೆ ಪ್ರೀತಿ ಇಲ್ಲ ತಾನೇ ಎಂದ್ಕೊಂಡ್ಲು. ಅಷ್ಟು ಹೊತ್ತಿಗೆ ಶ್ರೇಯಾ ಪ್ಲೀಸ್ ನನ್ನ ಮಾತು ಕೇಳಿಸ್ಕೊ ಎಂದ. ಅವಳ ಮನಸ್ಸು, ಶ್ರೇಯಾ ಅವನು ಲವ್ ಮಾಡ್ತೀನಿ ಅಂದ್ರೆ ನೀನು ಏನು ಹೇಳ್ತೀಯ? ನೋ ಅಂತಾನ ಎಸ್ ಅಂತಾನ? ನೋ ಅಂದರೆ ಅವನು ಸಹಿಸ್ತಾನ?
ಅವನು ಎಲ್ಲರಂತಲ್ಲ, ಎಸ್ ಅಂದು ಸಂಸಾರ ಮಾಡೋಕೆ ಸಾಧ್ಯನಾ? ತನ್ನಲ್ಲೇ ಹೇಳ್ಕೊಳ್ಳುವಾಗ ಪುಟ್ಟ ಮಗುವಿನ ಹಾಗೆ ಶ್ರೇಯಾ ಎಂದ. ತ್ರಿಶೂಲ್ ಕೋಪ ಬಂದ್ರೆ ಎಷ್ಟು ರುದ್ರನರ್ತನ ಮಾಡುವ ಹಾಗೆ ಕಾಣಿಸ್ತಾನೋ, ಪ್ರೀತಿ ಕಾಳಜಿ ವಿಚಾರದಲ್ಲಿ ತೇಟ್ ಮಗುವೆ. ಈಗಲೂ ಅಷ್ಟೆ ಪುಟ್ಟ ಮಗುವಿನ ಹಾಗೆ ಅವಳನ್ನ ಕರೆದಿದ್ದ. ಇಕ್ಕಟ್ಟಿಗೆ ಸಿಕ್ಕ ಪರಿಸ್ಥಿತಿ ಈಗ ಅವಳದು. ತ್ರಿಶೂಲ್, ನೀವು ಹೇಳೋದು ಕೇಳೋಣ ಪ್ಲೀಸ್, ಈಚೆ ಬರ್ತೀರಾ ಎಂದಳು ಅಷ್ಟೇ ಮೃದುವಾಗಿ. ಪಕ್ಕಾ ಎಂದ. ಹ್ಮ್ ಎಂದಳು. ತಕ್ಷಣ ಬಾತ್ರೂಮ್ ಹೊರಗೆ ನಡೆದ. ಹೊರಗಡೆ ಬಂದ ಶ್ರೇಯಾ ಮನಸ್ಸಲ್ಲಿ ತ್ರಿಶೂಲ್ ಪ್ಲೀಸ್ ಪ್ರೀತಿ ಗೀತಿ ಅಂತ ಏನೂ ಹೇಳಬೇಡಿ, ನನಗೆ ಆಶ್ರಯ ಕೊಟ್ಟವರ ಮೇಲೆ ಕಣ್ಣಾಕಿದ್ಲು ಅನ್ನೋ ಪಟ್ಟ ಕೊಡಬೇಡಿ, ನನ್ನ ನನ್ನ ಕಣ್ಣಿಗೆ ನಿಮ್ಮ ಕಾಳಜಿಯಿಂದ ಪ್ರೀತಿ ಇದೆ ಅನ್ನೋ ಸಂಶಯ ಇದೆ, ಅದನ್ನು ದಯವಿಟ್ಟು ನಿಜ ಮಾಡಬೇಡಿ, ಆ ಪ್ರೀತಿನ ಯಾರೂ ಒಪ್ಪಲ್ಲ, ಮತ್ತೊಂದು ಸಮಸ್ಯೆಗೆ ನನ್ನ ಸಿಲುಕಿಸ್ಬೇಡಿ ಎಂದ್ಕೊಳ್ತಾ ಟವೆಲ್ ತಂದು ಅವನ ಮುಂದೆ ನಿಂತಳು. ಅವನಂತೂ ತನ್ನ ಯಾವ ಭಾವನೆಗಳನ್ನು ಇನ್ನೂ ಮುಚ್ಚಿಟ್ಟುಕೊಳ್ಳುವ ಮನವಿಲ್ಲದ ಹಾಗೆ ಎಲ್ಲ ಹೇಳಲು ತಯಾರಾಗಿದ್ದ. ಶ್ರೇಯಾ ನಾನ್ ಎಂದು ಆತ ಏನೋ ಹೇಳಲು ಶುರು ಮಾಡಿದ. ಆದರೆ ಆತನ ಮಾತು ಕೇಳದೆ ತ್ರಿಶೂಲ್ ತಲೆ ಒರೆಸ್ಕೊಳ್ಳಿ ಎಂದು ಟವಲ್ ಕೊಟ್ಟು ಕೂತಿದ್ದ ಶ್ರೇಯಾ ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡ. ತ್ರಿ ತ್ರಿಶೂಲ್, ನಿಮಗೆ ಏನಾಗಿದೆ? ಸ್ಟ್ರೆಸ್ ಆಗಿದ್ದೀರಾ ಅನ್ಸುತ್ತೆ, ಹೊರಡಿ ಎಂದು ಬಿಡಿಸಿಕೊಳ್ಳಲು ನೋಡಿದ್ಲು. ಅವಳಿಗೆ ಅವನು ಪ್ರೀತಿ ಅಂತ ಹೇಳ್ತಾನೆ ಎಂದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿತ್ತಲ್ವಾ, ಅದಕ್ಕೆ. ನೀವು ನನ್ನ ಹತ್ರ ಬಂದರೆ ನನಗೆ ಮಾತ್ರ ಹೀಗಾಗತ್ತಾ ಟೀಚರ್, ಇಲ್ಲ ನಿಮಗೂ ನನ್ನ ಬಳಿ ಬಂದಾಗ ಹೀಗೆ ಫೀಲ್ ಆಗುತ್ತಾ ಎಂದು ನೇರವಾಗಿ ಕೇಳಿದ್ದ. ಅವಳು ಅವನ ಬಳಿ ಬಂದರೆ ದೂರ ಕಳಿಸುವ ಮನಸ್ಸು ಬಾರದು ಎನ್ನುವ ವಿಚಾರದ ಮೇಲೆ ಬಂದಿದ್ದ ಅನುಮಾನ ಅದು. ಏನಾಯಿತು ನಿಮಗೆ, ಏನು ಫೀಲು ಎಂದು ಕೇಳೇ ಬಿಟ್ಟಳು. ತಕ್ಷಣ ಅವಳ ನಡು ಬಳಸಿ ತುಸು ಗಾಂಭೀರ್ಯದ ಮೊಗದಲ್ಲಿ ವೇಗವಾಗಿ, ನಾನು ಎಲ್ಲ ನೇರವಾಗಿ ಹೇಳೋ ಕ್ಯಾಟಗರಿ ಹುಡುಗ, ಇದನ್ನ ಮಾತ್ರ ನೇರವಾಗಿ ಹೇಳೋ ಧೈರ್ಯ ಬರ್ತಿಲ್ಲ ಯಾಕೆ ಟೀಚರ್? ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ಆ ಕ್ಷಣ ಅವಳ ಬಾಯಿಂದ ಯಾವುದು ಎಂದು ಬಂದು ಬಿಟ್ಟಿತ್ತು ಮೆತ್ತಗೆ. ಅಷ್ಟೇ ಸಾಕಿತ್ತು ಅವನಿಗೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಶ್ರೇಯಾ, ಇದುವರೆಗೂ ನಾನು ಮದುವೆ ಆಗಬೇಕು, ನನಗೂ ಸಂಸಾರ ಬೇಕು, ನಾನು ಗಂಡನಾಗಿ ತಂದೆಯಾಗಿ ಪ್ರಮೋಟ್ ಆಗಬೇಕು ಅಂತ ಭಾವನೆಗಳೇ ಇರಲಿಲ್ಲ. ಆದರೆ ಈಗ ನನಗೂ ಮದುವೆ ಆಗಬೇಕು ಅನ್ನೋ ಆಸೆ ಶುರುವಾಗಿದೆ. ನಾನು ಸಂಸಾರಿ ಆಗಬೇಕು ಅಂತ ಬಯಕೆ ಸ್ಟಾರ್ಟ್ ಆಗಿದೆ. ನಾನು ಗಂಡ ಆಗಬೇಕು, ತಂದೆ ಆಗಬೇಕು, ಜವಾಬ್ದಾರಿ ತಗೊಳ್ಬೇಕು ಅಂತ ಮನ ಪರಿವರ್ತನೆ ಆಗಿದೆ. ಎಲ್ಲ ಹೆಂಗಸು ಡೈವೋರ್ಸ್ ಬಯಸಲ್ಲ, ಪ್ರೀತಿಸೋ ಗಂಡ ಮನೆ ಸಂಸಾರ ಬಯಸ್ತಾರೆ ಅಂತ ಮನ ಪರಿವರ್ತನೆ ಆಗಿದೆ ಎಂದು ಹೇಳ್ತಾ, ಟೀಚರ್, ಈ ರೀತಿ ಮನ ಪರಿವರ್ತನೆ ಆಗೋದಕ್ಕೆ ಕಾರಣ ಯಾರೂ ಅಲ್ಲ, ನೀವೇ. ನೀವು ನನ್ನ ಲೈಫ್ನಲ್ಲಿ ಬಂದಿಲ್ಲ ಅಂದಿದ್ರೆ ಈ ತ್ರಿಶೂಲ್ ಬದುಕು ಸಪ್ಪೆ ಆಗಿರ್ತಿತ್ತು. ನೀವು ಬಂದಾದ ನಂತರ ನನ್ನಲ್ಲಿ ಸಿಕ್ಕಾಪಟ್ಟೆ ಬದಲಾವಣೆ ಆಗಿದೆ. ನಾನು ಕೆಲಸ ಮನೆ ಅಂತ ಬೋರಿಂಗ್ ಲೈಫ್ ಲೀಡ್ ಮಾಡ್ತಿದ್ದೆ. ಸುತ್ತ ಹುಡುಗಿರು ಮುತ್ಕೊಂಡ್ರು ಹುಡುಗಿರಂದ್ರೆ ಅಲರ್ಜಿ ಅನ್ನೋ ಹಾಗೆ ದೂರ ಹೋಗ್ತಿದ್ದೆ. ಈಗಲೂ ಸಹ ನಿನ್ನೊಬ್ಬಳನ್ನ ಬಿಟ್ಟು ಎಂದು ಹೇಳಿದ್ದೆ ಅವಳಿಗೆ ಆತ ಮುಂದೇನೂ ಹೇಳಬಲ್ಲ ಅಂತ ಗುರುತಾಗಿತ್ತು. ತ್ರಿಶೂಲ್ ಎಂದು ಅಡ್ಡ ಹಾಕಲು ನೋಡಿದ್ಲು. ಇಲ್ಲ, ಆತ ಬಿಡಲಿಲ್ಲ. ಅವಳ ತುಟಿ ಮೇಲೆ ಬೆರಳಿಟ್ಟ. ಮತ್ತೊಂದು ಕಡೆ ಅಜ್ಜ ಇತ್ತಲೇ ಬರ್ತಿದ್ದಾರೆ. ಮುಂದೆ ಹಾಗಾದರೆ ಈಗ ಸನ್ನಿವೇಶ ಏನಾಗಬಹುದು? ನೀವು ಆಲೋಚನೆ ಮಾಡೋ ಥರನೇ ಆಗುತ್ತಾ, ಇಲ್ಲ ಏನಾದರೂ ಟ್ವಿಸ್ಟ್ ಇದೆಯಾ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.